ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬಂದ ಏನಂದ್ರೆ, ರೀಸೆಂಟ್ ಆಗಿ ಕನ್ನಡ ಬಿಗ್ ಬಾಸ್ ಅಲ್ಲಿ ವಿಜೇತರಾದ ಅಂತ Hanumanta lambani ಅವರ ಎಲ್ಲ ಜನ ಏನಂತಿರೋದಂದ್ರೆ, ಅವರು ಐದು ಕೋಟಿ ಜನರ ಓಟ್ಗಳು ಪಡೆದ್ಬಿಟ್ಟು ವಿನ್ನರ್ ಆಗಿದ್ದಾರೆ ಅಂತ. ಅದರ ರಿಯಾಲಿಟಿ ಏನು ಅಂತ ನಾನು ಇವತ್ತು ನಿಮ್ಗೆ ಹೇಳ್ತೀನಿ. ಐದು ಕೋಟಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಇರೋದೇ ಏಳು ಕೋಟಿ ಮೇಲೆ ಜನ. ಅದ್ರಲ್ಲಿ ಐದು ಕೋಟಿ ಜನ ಹೇಗೆ ವೋಟ್ ಮಾಡಲು ಸಾಧ್ಯ? ಹಾಗಾದ್ರೆ ಸತ್ಯ ಏನು ಅದ್ರ ಅನ್ನೋದನ್ನ ಹೇಳ್ಕೊಡ್ತೀನಿ. ನೀವು ನೋಡಿದ್ದೀರಾ, ಒಂದು ಜಿಯೋ ಸಿನಿಮಾ ಆಗ್ಲಿ ಆಪ್ ಅಲ್ಲಿ ಅವರು ಓಪನ್ ಮಾಡಿದ್ರು ವೋಟ್ ಮಾಡುವಾಗ. ಅಲ್ಲಿ ಹೋಗಿ ನೀವು ವೋಟ್ ಮಾಡುವಾಗ ಒಬ್ಬೊಬ್ಬರಿಗೆ ಒಂದು ನೂರು ವೋಟ್ ಮಾಡುವಂತ ಆಪ್ಷನ್ ಇತ್ತು, ನಿಮ್ ನೀವು ನೋಡಿರ್ಬೋದು. ಹೀಗಾಗ್ಬಿಟ್ಟು ಕಡಿಮೆ ಜನ ಒಬ್ಬೊಬ್ಬರು ಒಂದು ಐವತ್ತು, ಹತ್ತು, ಹದಿನೈದು, ಇಪ್ಪತ್ತು ಮಾಡಿದ್ರು ಕೂಡ ಐದು ಕೋಟಿ ವೋಟ್ ಆಗುತ್ತೆ. ಹಾಗಂತ ಐದು ಕೋಟಿ ಜನಗಳು ವೋಟ್ ಮಾಡಿದ್ದಾರೆ ಅಂತಲ್ಲ, ಇಷ್ಟು ಲಕ್ಷ ಹಾಗೂ ಒಂದು ಕೋಟಿ ಜನ ವೋಟ್ ಮಾಡಿದ್ರು ಕೂಡ ಐದು ಕೋಟಿ ವೋಟ್ನ ಆಗ್ಬೋದು, ಆಯ್ತಾ? ಹಾಗೂ ಐವತ್ತು ಲಕ್ಷ ಜನ ವೋಟ್ ಮಾಡಿದ್ರು ಕೂಡ ಐದು ಕೋಟಿ ವೋಟ್ ಆಗ್ಬೋದು. ಅದೇ ರೀತಿ ಐದು ಕೋಟಿ ಆಗಿದೆ ಅಂತ ಹೇಳಕ್ ಹೋಗ್ಬೇಡಿ, ಯಾಕಂದ್ರೆ ಸ- ಜನರ ಸತ್ಯ ಗೊತ್ತಾಗ್ಬೇಕು ಏನಂದ್ರೆ. ಹಾಗೆ ಬಿಗ್ ಬಾಸ್ ಅಲ್ಲಿ ವಿನ್ನರ್ ಆದಂತ ಲಕ್ಷ್ಮೀ ಹನುಮಂತ ಅವರು ಒಳ್ಳೆ ಗುಣದಿಂದ ಇವತ್ತು ವಿನ್ನರ್ ಆಗಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ಹಾಗೆ ಏನಿಲ್ಲ, ಇಷ್ಟೇ ಹೇಳ್ಬೇಕಿತ್ತು. ಧನ್ಯವಾದ.